ನಿನ್ನೆ ದಿನ ಕೋಲಾರ ಜಿಲ್ಲಾ ಪೊಲೀಸಿನ ನಮ್ಮ ಒಂದು ಪ್ರೀತಿಯ ದಕ್ಷ ನಾಯಿಯಾದ ರಕ್ಷಾ ಅವರು ತೀರ್ಕೊಂಡಿದ್ದೆ. ಈ ಒಂದು ಡಾಗ್ ನಮ್ಮ ಡಿಪಾರ್ಟ್ಮೆಂಟ್ಗೆ ಸೇರಿ ಸುಮಾರು 10 ವರ್ಷ ಆಗಿದ್ದು, ಹಲವಾರು ಕೊಲೆ, ದರೋಡೆ ಮತ್ತು ಸರಕಳ್ಳತನ ಪ್ರಕರಣಗಳಲ್ಲಿ ಅತ್ಯುನ್ನತ ಕೆಲಸ ಮಾಡಿದೆ. ಈ ಒಂದು ನಾಯಿ 2023ಯಲ್ಲಿ ಒಂದು ನಂಗ್ಲಿ ಲಿಮಿಟ್ಸಲ್ಲಿ ಆಗಿರುವಂಥ ಮರ್ಡರ್ ಕೇಸಲ್ಲಿ
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ವಿತಿನ್ 24 ಅವರ್ಸ್ ಒಂದು ಸುಮಾರು 1.5 ಕಿಲೋಮೀಟರ್ ದೂರ ಕಾಡೊಳಗೆ ಹೋಗಿ ಆ ಆರೋಪಿಯನ್ನು ಪತ್ತೆ ಮಾಡಿತ್ತು ಅದು. ಸೊ ಇದು ಒಂದು ನಮ್ಮ ಇಡೀ ಡಿಸ್ಟ್ರಿಕ್ಟಲ್ಲೇ ಎಕ್ಸಲೆಂಟ್ ಕೇಸ್ ಅಂತ ನಾವು, ಕೇಸ್ ಆಫ್ ಡಿಟೆಕ್ಷನ್ ಅಂತ ನಾವು ಹೇಳ್ಬೋದು. ಈ ಒಂದು ಕೇಸಲ್ಲಿ ಎಲ್ಲ ರೀತಿಯ ಅಡಚಣೆಗಳಿದ್ರೂ ಈ ನಾಯಿ ಆ ಸೆಂಟ್ ಮುಖಾಂತರ ಅಷ್ಟು ದೂರ ಓಡ್ಕೊಂಡೋಗಿ ಈ ಆರೋಪಿಯನ್ನು ಹಿಡಿದಿತ್ತು. ರಕ್ಷಾ ಒಂದು ಡಾಬರ್ಮ್ಯಾನ್ ಜಾತಿಯ ಒಂದು ನಾಯಿ ಆಗಿದ್ದು, ಒಳ್ಳೆಯ ಒಂದು ಸಾಮರ್ಥ್ಯ ಇತ್ತು ಅದಕ್ಕೆ. ಅದಕ್ಕೆ ಟ್ರೈನಿಂಗು ಆಲ್ಮೋಸ್ಟ್ 1 ಇಯರ್ ನಮ್ಮ ಬೆಂಗಳೂರು ಇನ್ಸ್ಟಿಟ್ಯೂಟಲ್ಲಿ ಆಗಿದ್ದು, ಆ ಟ್ರೈನಿಂಗ್ ಟೈಮಲ್ಲಿ ಸುಮಾರು ಒಂದು 3 ತಿಂಗಳು ಪಪ್ಪಿ ಇದ್ದಾಗಿಂದನೇ ಅಲ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಟ್ರೈನಿಂಗ್ ನಡೆಯುತ್ತೆ. ಈ ಟೈಮಲ್ಲಿ ನಮ್ಮ ಡಾಗ್ ಹ್ಯಾಂಡ್ಲರ್ಸು ಕೂಡ ಒಂದು ಒಳ್ಳೆಯ ಕೆಲಸ ಮಾಡಿರ್ತಾರೆ. ಅವ್ರಿಗೆ ಟ್ರೈನಿಂಗ್ ಟೈಮಲ್ಲಿ ಇದು ಸ್ನಿಫರ್ ಡಾಗ್ ಆಗಿರೋದ್ರಿಂದ ಒಂದು ವಾಸನೆಯನ್ನು ಯಾವ ರೀತಿ ಹುಡ್ಕೊಂಡು ಹೋಗಬೇಕು ಅನ್ನೋದನ್ನು ಅದಕ್ಕೆ ನಾವು ಟ್ರೈನಿಂಗ್ ಕೊಡ್ತೀವಿ. ಅದಕ್ಕೆ ಆಲ್ಮೋಸ್ಟ್ ಬೆಳಗ್ಗೆ PT ಆಗುತ್ತೆ. PT ಆದಮೇಲೆ ಅದಕ್ಕೆ ಒಂದು ಎಕ್ಸಸೈಸ್ಗಳಾಗುತ್ತೆ. ಆಮೇಲೆ ಡಿಫ್ರೆಂಟ್ ಕೈಂಡ್ ಆಫ್ ಸ್ಮೆಲ್ಸ್ ಅನ್ನು ಅದಕ್ಕೆ ನಾವು ಒಂದು ಅಭ್ಯಾಸ ಮಾಡಿಸಿ ಅದನ್ನು ಹುಡ್ಕೋದಕ್ಕೆ ನಾವೇ ಒಂದು ಟ್ರೈನಿಂಗನ್ನು ಕೊಡ್ತೀವಿ. ಇದನ್ನು ಪ್ರಾಕ್ಟೀಸ್ ಮಾಡಿಸೋದಕ್ಕೂ ಕೂಡ ನಾವಿಲ್ಲಿ ಕೋಲಾರಲ್ಲೂ ಕೂಡ ಪ್ರತಿದಿನ ಒಂದು ಯಾವ್ದಾದ್ರು ವಸ್ತುವನ್ನು ಅದಕ್ಕೆ ವಾಸನೆ ನೋಡಿಸಿ ಅದನ್ನು ಎಲ್ಲ ಒಂದು ಕಡೆ ಮುಚ್ಚಿಟ್ಬಿಟ್ಟು ಅದನ್ನು ಹೋಗಿ ಹುಡ್ಕೋದನ್ನು ಇದಕ್ಕೆ ಟ್ರೈನ್ ಮಾಡಿಸ್ತಾ ಇದ್ವಿ. ನಮ್ಮ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಕೆಲಸವನ್ನು ಈ ನಾಯಿ ಮಾಡಿದೆ. ಅದಕ್ಕೋಸ್ಕರನೇ ಸಂಪೂರ್ಣ ಗೌರವ ವಂದನೆಗಳನ್ನು ಕೊಟ್ಟು ನಾವು ಇದರ ಒಂದು ಅಂತ್ಯ ಸಂಸ್ಕಾರವನ್ನು ನಿನ್ನೆ ನೆರವೇರಿಸಿದ್ದೀವಿ. ರಕ್ಷಾ ನಮ್ಮ ಕೋಲಾರ ಜಿಲ್ಲಾ ಪೊಲೀಸ್ ನಮ್ಮ ಜಿಲ್ಲೆಗೆ ಒಂದು ರಕ್ಷಣೆಯನ್ನು ಮಾಡಿದೆ ಅಂದರೆ ಅದು ತಪ್ಪಾಗಲಾರ್ದು.
ಸರ್, ರಾಜ್ಯ ಮಟ್ಟದಲ್ಲಿ ಕೂಡ ಪ್ರಶಸ್ತಿಗಳು.
ಇದು ನಮ್ಮ ರಕ್ಷಾ ಅನ್ನೋ ನಾಯಿ ಈ ರಾಜ್ಯ ಮಟ್ಟದಲ್ಲಿ ನಮ್ಮದು ಏನು ರೇಂಜ್ ಲೆವೆಲ್ ಮತ್ತು ಸ್ಟೇಟ್ ಲೆವೆಲ್ ಪೊಲೀಸ್ ಮೀಟ್ಗಳು ನಡೆಯುತ್ತೆ, ಅಲ್ಲೂ ಕೂಡ ಇದು ಪ್ರಶಸ್ತಿಗಳನ್ನು ಹಿಂದೆ ತಗೊಂಡಿದೆ. ಇದು ಸ್ನಿಫಿಂಗಲ್ಲಿ ಅತ್ಯುನ್ನತ ಕೆಲಸ ಮಾಡಿರೋದು ಆವಾಗಲಿಂದನೂ, not just field duty ಅಲ್ದಲೆ ಇದು ನಮ್ಮಲ್ಲಿ ಡ್ಯೂಟಿ ಮೀಟ್ಗಳಲ್ಲೂ ಕೂಡ ಒಳ್ಳೆಯ ಕೆಲಸವನ್ನು ಮಾಡಿ ನಮ್ಮ ಕೋಲಾರ ಜಿಲ್ಲಾ ಪೊಲೀಸ್ಗೆ ಒಳ್ಳೆಯ ಬಿರುದನ್ನು ತಂದು ಕೊಟ್ಟಿದೆ.